ಹಾಯ್ ಫ್ರೆಂಡ್ಸ್, ಒಳ್ಳೆ ಬೇಲದ ಹಣ್ಣು ಸಿಕ್ಕಿತ್ತು. ಈ ಬೇಲದ ಹಣ್ಣು ಯೂಸ್ ಮಾಡಿಕೊಂಡು ಒಂದು ಸ್ವೀಟಾಗಿರೋ recipe ಮಾಡಿ ತೋರಿಸ್ತೀನಿ. ಈ ಬೇಲದ ಹಣ್ಣೊಂದು ರೆಸಿಪಿಗೆ ಹೆಸರೇನು ಅಂತ ನನಗೂ ಗೊತ್ತಿಲ್ಲ. ಇದನ್ನು ಮಾಡೋಕ್ಕೆ ಬೇಲದ ಹಣ್ಣು, ಬೆಲ್ಲ ಮತ್ತು ಏಲಕ್ಕಿ ಪುಡಿ ಬೇಕು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬೆಲ್ಲನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಬೇಲದ ಹಣ್ಣು ಕೂಡ ಒಡ್ಕೊಂಡು ಇಟ್ಕೋತಾ ಇದ್ದೀನಿ. ಹೀಗೆ ಒಡೆದ್ಮೇಲೆ ಇದೆಲ್ಲ ಒಂದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇದು ತೆಕ್ಕೊಂಡ್ಮೇಲೆ ಹೀಗೆ ಸ್ಮ್ಯಾಶ್ ಮಾಡ್ಕೋಬೇಕಿಲ್ಲ. ಹಾಗೆ ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರುವಂಥ ಬೆಲ್ಲ ಸೇರಿಸ್ಕೋಬೇಕು. ಮತ್ತು ಏಲಕ್ಕಿ ಪುಡಿ ಸ್ವಲ್ಪ ಹಾಕ್ಕೋಬೇಕು. ಫೈನಲ್ಲಾಗಿ ಈ ಥರ ರೆಡಿ ಆಗುತ್ತೆ. ಇದು ಮಾಡಿದ ತಕ್ಷಣವೇ ತಿಂದರೆ ಅಷ್ಟು ರುಚಿ ಬರಲ್ಲ. ಈ ಸಣ್ಣ ಸಣ್ಣ ಬೆಲ್ಲದ ಪೀಸ್ ಎಲ್ಲ ಇರುತ್ತಲ್ಲ, ಅವೆಲ್ಲ ಕರಗಿ ಫುಲ್ಲು ಇದೆಲ್ಲ ಇನ್ನೂ ರುಚಿ ಹೆಚ್ಚಾಗುತ್ತೆ. ಈಗ ಮಾಡಿದ ತಕ್ಷಣ ತಿಂದರೆ ಒಂಥರ ಹುಳಿ ಹುಳಿನೇ ಇರುತ್ತೆ. ಇದು ಮಾಡಿ 1 ಅವರ್ ಅಲ್ಲ, ಇಲ್ಲಾಂದರೆ ಒಂದು ಅರ್ಧ ಗಂಟೆ ಆದ್ರು ಫ್ರಿಜ್ಜಲ್ಲಿ ಇಟ್ಟಿರಿ. ಸ್ವಲ್ಪ ಫ್ರಿಜ್ಜಿಂದ ತೆಗೆದ್ಮೇಲೆ ತಣ್ಣಗಾಗಿರೋದು ಕಡಿಮೆ ಆದಮೇಲೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಈಗ ಒಂದು ಅರ್ಧ ಗಂಟೆ ಎತ್ತಿಡ್ತಾ ಇದ್ದೀನಿ ನಾನೀಗ. ಇದು ಒಂದು ಅರ್ಧ ಗಂಟೆ ಆಯಿತು. ಹೇಗಿದೆ ಟೇಸ್ಟ್ ಮಾಡಿ, ನೀವು ಒಂದು ಸತಿ ಟ್ರೈ ಮಾಡಿ. ಇದಕ್ಕೇನು ಹೆಸರು ಅನ್ನೋದನ್ನ ಕಮೆಂಟಲ್ಲಿ ಕಮೆಂಟ್ ಮಾಡಿ. Thank you.